ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಆತ್ಮೀಯ ವೀಕ್ಷಕರೇ, ನಮ್ಮ ಜೀವನದಲ್ಲಿ ಏನೇ ಮಾಡಿದ್ರೂ ಅಭಿವೃದ್ಧಿ ಆಗ್ತಾ ಇರಲ್ಲ, ತೊಂದರೆಗಳಾಗ್ತಾ ಇದೆ. ಎಷ್ಟು ಪ್ರಯತ್ನ ಮಾಡ್ತಾ ಇದೀವಿ ನಮ್ಮ ಮನೇನ ಒಂದು ಉದ್ಧಾರ ಮಾಡೋಕ್ಕೆ ಅಂತ, ಒಂದಷ್ಟು ಸೇವಿಂಗ್ ಮಾಡ್ಕೊಳಕ್ಕೆ ನೋಡ್ತಾ ಇದೀವಿ ದುಡ್ಡನ್ನು, ಏನೂ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತಕ್ಕಂಥ ವಿಚಾರ. ಅದಕ್ಕೆ ನಾನು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತ ಪರಿಹಾರವನ್ನು ಹೇಳಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇರೋದು. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, 9 ದಿನಗಳ ಕಾಲ ನೀವು ಸಂಜೆ ಅಥವಾ ರಾತ್ರಿಯಲ್ಲಿ ಸ್ನಾನವನ್ನು ಮಾಡಿ ಶುದ್ಧರಾಗಿ ಗಂಧವನ್ನು ಹಣೆಗೆ ಇಟ್ಕೊಂಡು, ಮೈಗೆಲ್ಲ ಸ್ವಲ್ಪ ಗಂಧವನ್ನು ಇಟ್ಕೊಂಡು ಕಾಳಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಭದ್ರಕಾಳಿಯ ಮಂತ್ರವನ್ನು ಹೇಳಬೇಕು. ಯಾವ ಥರ ಹೇಳಬೇಕು ಅಂತ ಹೇಳಿದ್ರೆ, ನೀವು ಮಾಮೂಲಿ ಏನು ಮಲಗ್ತೀರಾ ಅದು ಶುದ್ಧವಾಗಿರ್ತಕ್ಕಂಥ ಜಾಗ ಆಗಿರಬೇಕು. ಮಲ್ಕೊಂಡು ಭದ್ರಕಾಳಿ ಮಂತ್ರವನ್ನು 108 ಸಲ ಹೇಳಿ, ಯಾರಿಗೂ ಫೋನ್ ಮಾಡಬಾರ್ದು, ಏನು ವಿಚಾರ ಮಾಡಬಾರ್ದು, ಏನು ಮಾಡಬಾರ್ದು, ಸೈಲೆಂಟಾಗಿ ಮಲ್ಕೊಂಡ್ಬಿಡ್ಬೇಕು. ಮತ್ತು ಬೆಳಗ್ಗೆ ಎದ್ದ ಮೇಲೇ ನೀವು ಶುಚಿರ್ಭೂತರಾಗಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿ. ಮತ್ತೆ ದಿನ ರಾತ್ರಿ ಇದೇ ಥರ ಕೆಲಸವನ್ನು ಮಾಡಿ. ಅದೇ ಥರ 9ನೇ ದಿನ ನಿಮಗೆ ಭದ್ರಕಾಳಿ ಬಂದು ನಿಮ್ಮ ಜೀವನದಲ್ಲಿ ಅನುಕೂಲ ಅಭಿವೃದ್ಧಿ ಎಲ್ಲ ಮಾಡಿಕೊಡ್ತಾಳೆ. ನಿಮ್ಮ ಜೊತೆನೇ ಇರ್ತಾಳೆ. ನೀವು ಕೂತ್ರೆ ನಿಮ್ಮ ಪಕ್ಕದಲ್ಲೇ ಕೂತಿರ್ತಾಳೆ, ನಿಂತರೆ ನಿಮ್ಮ ಪಕ್ಕದಲ್ಲೇ ನಿಂತಿರ್ತಾಳೆ. ನಿಮಗೆಲ್ಲ ಥರನೂ ಅನುಗ್ರಹ ಮಾಡಿಕೊಡ್ತಾಳೆ. ಶತ್ರುಗಳನ್ನ ನಿಮ್ಮ ಹತ್ರನೂ ಸುಳಿಯೋಕ್ಕೆ ಬಿಡೋದಿಲ್ಲ. ಅಂತಹ ಅದ್ಭುತವಾಗಿರ್ತಕ್ಕಂಥ ನಿದ್ರಾ ಅವಸ್ಥೆಯಲ್ಲಿರಬೇಕಾದ್ರೆ ಹೇಳತಕ್ಕಂಥ ಅದ್ಭುತವಾದ ಮಂತ್ರ. ಕನಸಲ್ಲೂ ಕೂಡ ನಿಮಗೆ ದೇವಿ ಪ್ರತಿದಿನವೂ ಕೂಡ ಬರ್ತಾಳೆ, ನಿಮ್ಗೆ ದರ್ಶನವನ್ನು ಕೊಡ್ತಾಳೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದೆ. ಇದನ್ನು ಮಲ್ಕೊಂಡು ಬರೀ 108 ಸಲ ಹೇಳುವಂಥದ್ದಷ್ಟೇ ಭದ್ರಕಾಳಿ ಮಂತ್ರ. 9 ದಿನಕ್ಕೆ ನಿಮಗೆ ಅದೃಷ್ಟ ತಂದುಕೊಡುತ್ತೆ. ಅಂತಹ ಒಂದು ಮಂತ್ರವನ್ನು 3 ತೆಂಗಿನಕಾಯಿ ತಂದು, ಒಂದು ಕರ್ಪೂರ ತಂದು ನಮ್ಮಲ್ಲಿ ಸಿದ್ಧಿಯನ್ನು ತೊಗೊಂಡು ಹೋಗಬೇಕು. ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಿದ್ರಾವಸ್ಥೆಯಲ್ಲಿರಬೇಕಾದ್ರೆ ಮಾಡುವಂಥ ಮಂತ್ರ ಇದು, ಮಲ್ಕೊಂಡ ತಕ್ಷಣ ಮಾಡುವಂಥ ಮಂತ್ರ. ಇದನ್ನು ನೀವು ಪರ್ಟಿಕ್ಯುಲರಾಗಿ ಇದೇ ಬೇಕು ಗುರುಗಳೇ ನನಗೆ ಅಂತ ಕೇಳಿಕೊಂಡು ಈ ಒಂದು ಸಿದ್ಧಿಯನ್ನು ಮಾಡ್ಕೊಂಡು ಹೋಗ್ಬಿಟ್ರೆ, ತೊಗೊಂಡೋಗ್ಬಿಟ್ರೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ಅದೃಷ್ಟ ಅನುಕೂಲಗಳು ಸಿಗುತ್ತೆ. ಬರೀ 9 ದಿವಸ ಮಾಡಿ ಬಿಟ್ಬಿಡಿ ಆ ಥರ ಹೇಳಲ್ಲ ನಾನು. ನಿಮಗೆ ಇದರಿಂದ ಅನುಕೂಲ ಆಯಿತು, ಎಲ್ಲ ಪಾಸಿಟಿವ್ ಆಗ್ತಾ ಬಂತು, ಜೀವನದಲ್ಲಿ ಏನೋ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ತು ಅಂದರೆ ಮಾಡ್ಕೊಳ್ತಾ ಹೋಗ್ಬೋದು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ತಾ ಹೋಗ್ಬೋದು. ತುಂಬ ಚೆನ್ನಾಗಿ ಅನುಕೂಲ ಅಭಿವೃದ್ಧಿಗಳೆಲ್ಲ ಆಗಿದೆ. ಈಗ ಒಂದು 2-3 ಜನ ಕೊಟ್ಟಿದ್ದೀನಿ ನಾನು ಆಲ್ರೆಡಿ, ಮಾಡ್ತಾ ಇದ್ದಾರೆ, ಅವರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಪಾಸಿಟಿವ್ ಆಗಿರೋದ್ರಿಂದ ನಿಮಗೂ ಕೂಡ ಈ ಒಂದು ಸಿದ್ಧಿಯನ್ನು ಕೊಡ್ತೀನಿ, ಬಂದು ತೊಗೊಂಡು ಹೋಗ್ಬೋದು. ನಮ್ಮನ್ನು ಸಂಪರ್ಕ ಮಾಡಿ, ಕೊಡ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ, ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೊಂದಷ್ಟು ಅದ್ಭುತ ವಿಡಿಯೋಗಳನ್ನ ಹಾಕಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.